ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಪುನರ್ ಹಾಕ್ಬಿಟ್ಟು ಆಮೇಲೆ ಹಾಕ್ಬೇಕು. ಸುಳ್ಳು, ಅದು ರಾಂಗು. ನಾವು ಎರಡ್ ಸಾವಿರದ ಹದಿಮೂರರಿಂದ ಜಿಗಣಿಯವ್ರ ಸಾಹೇಬ್ರ ಜೊತೆಗಿದ್ದವರು. ನಾನು ಇವರು ಹಳಬರು ಪ್ರಥಮ.
ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್, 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 ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್, ಜೈ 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 ಭೀಮ್, ಜೈ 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 ಭೀಮ್. ಪ್ರಾಣಿಗಳಿಗಿಂತ ಕೀಳಾಗಿರ್ತಾ ಇತ್ತು. ಅಂತ ಒಂದು ಪಿಡುಗಿನಿಂದ ನಮ್ಮನ್ನ ಹೊರತಂದು ಇವತ್ತು ನಾವು ಕೂಡ ಒಂದು ದೃಢ ಸಂಕಲ್ಪ ಮಾಡಿ ಈ ಸಮಾಜವನ್ನ ನಾವು ಬೇರೆ ತರಬೇಕು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿ ನಾವು ಇದ್ದಾರೆ ಅಂತ ನಾನು ಭಾವಿಸ್ತಾ ಇರೋದು. ಪ್ರತಿ ದಿವಸ ನಮ್ಮನ್ನು ನೋಡ್ತಾ ಇದ್ದಾರೆ, ನಾವು ಮಾಡೋ ಕೆಲಸ ನೋಡ್ತಾ ಇದ್ದಾರೆ, ನಮ್ಮ ಮುಂದೆ ಇದ್ದಾರೆ ಅಂತ ಭಾವಿಸಿ ಇವತ್ತು ಇಡೀ ಪ್ರಪಂಚದಲ್ಲಿ ಏನಾನ ವಿಶ್ವದಲ್ಲೇ ಏನಾದ್ರು ಮಹಾನ್ ವ್ಯಕ್ತಿ ಇದ್ದಾರೆ ಅಂದ್ರೆ ಆ ಆ- ಆ ಒಂದು ಇದಕ್ಕೆ ಪಾತ್ರ ಆಗೋರು ಯಾರನ್ನ ಇದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಮ್ಮ ದೇಶದಲ್ಲಿ
ಎಲ್ಲಮ್ಮ ನಿಮ್ಮ ಇವರಿನ್ನ ಕೆಲವರೆಲ್ಲ ಇದ್ದಾರೆ.
ಎಲ್ಲ ಮಳೆ ಪ್ರಭಾವ ಎಲ್ಲರಿಗೂ.
ಹಾ, ಇಲ್ಲ, ಮಳೆ ಇಲ್ಲ ಅಂದಿದ್ರೆ ಇಲ್ಲಿ ಎಷ್ಟು ಜನ ಸೇರಿರೋ ಗೊತ್ತೇ ಗೊತ್ತಾ? ಸಖತ್.
ಆ ಜೈ ಭೀಮ್ ಬಂಧುಗಳೇ, ಏನು ಈ ದಿವಸ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಭಾಗದ ನಮ್ಮ ಮಹಿಳಾ ಮುಖಂಡರಾದಂತಹ ಶಿರೀಶ್ ಅವರ ಒಂದು ನೇತೃತ್ವದಲ್ಲಿ ಏನು ಈ ಹೊಸಕೋಟೆ ತಾಲೂಕಿನ ಗೌತಮ್ ಕಾಲೋನಿಯಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಮುಂದೆ ಇವತ್ತು ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣವಾಗಿ ಈ ಕಾರ್ಯಕ್ರಮವನ್ನು ನಾವು ಸತತವಾಗಿ ಹನ್ನೆರಡು ವರ್ಷಗಳಿಂದ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ನನ್ನ ಎಲ್ಲ ಸಹ ಹೋರಾಟಗಾರರಾದಂತಹ ನಟರಾಜ್ ಅವರು, ನಮ್ಮ ಅಟ್ಟೂರು ನಾಗರಾಜ್ ಅವರು, ಮತ್ತು ಅಟ್ಟೂರು ರಮೇಶ್ ಅವರು, ಮತ್ತು ನಮ್ಮ ಶಕುಂತಲಮ್ಮ ಅವರು ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರು, ಮತ್ತು ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ನಾಗರಾಜ್ ಅವರು, ಮತ್ತು ಅಂಬೇಡ್ಕರ್ ಸೇನೆ ಮುಖಂಡರಾದಂತಹ ಮಂಜುನಾಥ್ ಅವರು, ಹಲವಾರು ಮುಖಂಡರುಗಳು ಬಂದಿದ್ದೀರಾ. ಇವತ್ತು ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿರೋದಕ್ಕೆ ನಾನು ಮೊಟ್ಟ ಮೊದಲಿಗೆ ತಮ್ಮೆಲ್ಲರಿಗೂ ಕೂಡ ಭೀಮಾ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ನಮ್ಮ ಭಾರತ ದೇಶದಲ್ಲಿ ಹುಟ್ಟಿ ಇಲ್ಲಿ ಇರ್ತಕ್ಕಂತಹ ಶೋಷಣೆಯ ವಿರುದ್ಧವಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟು ನಮಗೆ ಹೋರಾಟದ ಒಂದು ದಾರಿಯನ್ನು, ಒಂದು ರಥವನ್ನು ತಂದು ನಿಲ್ಲಿಸಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವ್ರನ್ನ ನೆನೆಯುವಂತಹ ಒಂದು ಕಾರ್ಯಕ್ರಮ ನಾವು ಇವತ್ತು ಮಾಡಿದ್ದೇವೆ. ಇದು ಹಿಂದೆ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಜಿಗ್ ಜಿಗಣಿ ಶಂಕರ್ ಅವರು ಈ ಒಂದು ಕಾರ್ಯಕ್ರಮವನ್ನು ನಮ್ಮೆಲ್ಲರಿಗೂ ಪ್ರೇರೇಪಿಸಿದ್ರು. ಯಾಕಂದರೆ ಇವತ್ತು ಭಾಳಷ್ಟು ಯುವಕರು ಮತ್ತು ಅನೇಕ ನಮ್ಮ ಭಾರತದಲ್ಲಿರ್ತಕ್ಕಂತಹ ಮಹಿಳೆಯರಾಗ್ಬೋದು, ಯಾರೇ ಆಗ್ಬೋದು, ಇವತ್ತು ಬೇರೆ ಬೇರೆ, ಯಾಕಂದರೆ ನಮ್ಮ ಬದುಕಿಗೆ ಒಂದು ಅರ್ಥ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಮಗೇನ ಒಂದು ಸಮಸ್ಯೆನ ಬಗೆಹರಿಸ್ಕೊಬೇಕಾದ್ರೆ ಆ ಪ್ರತಿಯೊಂದು ಕಾನೂನು ಅವಕ ಕಾನೂನಲ್ಲಿ ಅವಕಾಶವನ್ನು ಮಾಡಿಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವರು ನಮ್ಮ ಭಾಗಕ್ಕೆ ನಾವು ದೇವರಾಗಿ ನಾವು ನೋಡ್ತಾ ಇದ್ದೀವಿ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಭಾಳಷ್ಟು ನಮಗೆ ಯಾವ ರೀತಿ ಅನುಕೂಲನೂ ಇಲ್ಲದಂತಹವು ಇವತ್ತು ಈ ನಾವು ಬ ಪೂಜೆ ಮಾಡ್ತೀವಿ. ಆದರೆ ಅದರಿಂದ ನಮ್ಮ ಬದುಕು ಉದ್ಧಾರ ಆಗಿಲ್ಲ ಆಗದೇ ಇರೋದು ನಮಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಆದರೆ ಇವತ್ತು ಈ ಸಮುದಾಯ ಏನು ಭಾರತದಲ್ಲಿರ್ತಕ್ಕಂತಹ ಏನು ಕೆಳ ಸಮುದಾಯ ಇವತ್ತು ಮೇಲೆ ಬರಲಿಕ್ಕೆ ಇವತ್ತು ಅವರ ಶ್ರಮ ಭಾಳಷ್ಟು ಇದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಮುದಾಯದ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳೆಲ್ಲ ನೋಡಿ, ಶೋಷಣೆಯನ್ನು ನೋಡಿ ಅವರು ಏನು ಮಾಡಿದ್ರು, ಬಾಲ್ಯದ ವಯಸ್ಸಲ್ಲಿ ಒಂದು ದೃಢ ಸಂಕಲ್ಪ ಮಾಡಿ ಈ ಜನಾಂಗಕ್ಕೆ ನಾನು ಏನಾನ ಒಂದು ಈ ಸಮುದಾಯಕ್ಕೆ ಒಂದು ಏನಾನ ಬ ಭದ್ರ ಬುನಾದಿ ಹಾಕ್ಕೊಡ್ಬೇಕಂತೇಳಿ ಅವರು ಬಾಲ್ಯದಲ್ಲೇ ಒಂದು ಸಂಕಲ್ಪ ಮಾಡಿದ ಪರಿಣಾಮವಾಗಿ ಅವರು ಇಡೀ ತನ್ನ ಜೀವನವನ್ನೇ ಲೆಕ್ಕಿಸದೆ, ಅವರ ಆರೋಗ್ಯದ ಲೆಕ್ಕಿಸದೆ, ಮತ್ತು ಮನೆಯ ಕುಟುಂಬದವ್ರ ಜೊತೆಗೆ ಸರಿಯಾಗಿ ಅವ್ರ ಜ ಕುಟು ಬೆರೆಯದೆ ಇಡೀ ತನ್ನ ಜೀವನ ಪೂರ್ತಿ ಈ ಸಮುದಾಯಕ್ಕಾಗಿ ದುಡಿದಂಥವ್ರು. ಹಾಗಾಗಿ ಅವರು ಅವರು ಗಳಿಸಿದಂತಹ ವಿದ್ಯುತ್, ಅವ್ರ ಪಾಂಡಿತ್ಯ ಎಲ್ಲ ಜ್ಞಾನದಿಂದಾಗಿ ಇವತ್ತು ಶ್ರೇಷ್ಠವಾದಂಥ ಒಂದು ಸಂವಿಧಾನವನ್ನು ಕೊಡೋದ್ರ ಮೂಲಕವಾಗಿ ಇವತ್ತು ಮನುಷ್ಯರನ್ನ ಮನುಷ್ಯನಾಗಿ ಕಾಣಲಿಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕ್ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನೆಯುವಂಥ ಕೆಲಸ. ಆ ಮೂಲಕ ನಾವೊಂದು ಮುಂಬೈ ಚೈತ್ಯಭೂಮಿ ಚಲೋ ಅನ್ನೋ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಇದು ಸತತವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆ ಒಂದು ಕಾರಣಕ್ಕಾಗಿ, ಯಾಕಂದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸತ್ತು ಅರವತ್ತೆಂಟು ವರ್ಷಗಳಾದರೂ ಕೂಡ ನಿರಂತರವಾಗಿ ಇವತ್ತು ಈ ದೇಶದಲ್ಲಿ ಒಬ್ಬ ಸತ್ತ ವ್ಯಕ್ತಿಗೆ ಲಕ್ಷಾಂತರ ಜನ ದೇಶದ ಮೂಲೆ ಮೂಲೆಗಳಿಂದ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಬಂದು ಇವತ್ತು ಸಮಾಧಿ ಮುಂದೆ ಬಂದು ತಮ್ಮ ನಮನಗಳನ್ನು ಸಲ್ಲಿಸ್ತಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾತ್ರ. ಇವತ್ತು ಅನೇಕ ಮಹನೀಯರುಗಳು ಈ ದೇಶದಲ್ಲಿ ಹುಟ್ಟಿ ಸತ್ತಿದ್ದಾರೆ. ಆದರೆ ಈ ಏನಾದರೂ ಈ ಸತ್ತ ಅರವತ್ತೆಂಟು ವರ್ಷಗಳಾದರೂ ಕೂಡ ಇವತ್ತು ಲಕ್ಷಾಂತರ ಜನ ಸೇರ್ತಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಇವತ್ತು ಇಡೀ ವಿಶ್ವ ಅಲ್ಲ, ಅವ್ರನ್ನ ಒಂದಲ್ಲ ಒಂದು ರೀತಿಯಲ್ಲಿ ಅವರ ಒಂದು ಹೆಸರಿನಲ್ಲಿ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರ್ತದೆ. ಅಂಥ ಒಂದು ಮನೋಭಾವನ ನಮಗೂ ಕೂಡ ಎಲ್ಲ ತಿಳಿಸ್ಕೊಟ್ಟಂತಹ ಜಿಗಣಿ ಶಂಕರ್ ಅವ್ರಿಗೆ. ಮತ್ತು ಯಾಕಂದರೆ ಇವತ್ತು ನಾವು ಒಂದು ಈ ಹೋರಾಟದ ಹಾದಿಯಲ್ಲಿ ನಾವು ಕೂಡ ಒಂದು ನಾಲ್ಕು ಜನಕ್ಕೆ ನಮ್ಮಿಂದ ಕೂಡ ಸಹಾಯ ಮಾಡಲಿಕ್ಕೆ ಆಗುತ್ತೆ ಅಂತೇಳಿ ತೋರಿಸ್ಕೊಟ್ಟವರು ಜಿಗಣಿ ಶಂಕರ್ ಅವರು. ಹಾಗಾಗಿ ಇವತ್ತೆಲ್ಲ ನಾಯಕರು ನೋಡಿ, ಈಗ ನಮ್ಮ ಸ್ನೇಹಿತರು ಅಟ್ಟೂರು ರಮೇಶ್ ಅವರು ಇವತ್ತು ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ ಅಂತೇಳಿ ಅವ್ರು ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಭಿಕ್ಷಾ ಮತ್ತು ಒಂದು ಹೋರಾಟದ ದಾರಿಯನ್ನು ತೋರಿಸ್ಕೊಟ್ಟಂತಹ ಜಿಗಣಿ ಶಂಕರ್ ಅವರು. ಇವತ್ತೆಲ್ಲ ನಾವು ಅವರ ಶಿಷ್ಯರಂದ್ರಾಗಿ ಇವತ್ತು ಬೇರೆ ಬೇರೆ ಸಂಘಟನೆಗಳಿರ್ಬೋದು, ಆದರೆ ಎಲ್ಲ ಒಂದೇ ಮೂಲ ಇದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬಿಟ್ಟು ನಾವು ಯಾವತ್ತೂ ಹೋರಾಟ ಮಾಡೋಕ್ಕಾಗ ಸಾಧ್ಯನೇ ಇಲ್ಲ. ಇವತ್ತು ಎಲ್ಲ ಹೋರಾಟಗಳು, ಕಾರ್ಮಿಕ ಹೋರಾಟಗಳಾಗ್ಬೋದು, ರೈತ ಹೋರಾಟಗಳಾಗ್ಬೋದು, ಇನ್ನೊಂದು ಮತ್ತೊಂದು ಏನೇ ಈ ಹೋರಾಟಗಳಿದ್ರೂ ಅದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆ. ಆ ಆ ಕಾರಣಕ್ಕಾಗಿ ಅವರ ನೆನೆಯೋದು, ಅವ್ರನ್ನ ಸ್ಮರಿಸೋದು ನಮ್ಮೆಲ್ಲರ ಕೂಡ ಆದ ಕರ್ತವ್ಯ ಅಂತ ಭಾವಿಸಿ ನಾವು ಅವರ ಋಣದಲ್ಲಿ ಇದ್ದೀವಿ ಅನ್ನೋ ಕಾರಣಕ್ಕಾಗಿ ನಾವು ಪ್ರತಿ ವರ್ಷ ಬಾ ಬಾಂಬೆ ಬಾಂಬೆ ದಾದರ್ಲಿರ್ತಕ್ಕಂತಹ ಅವರ ಸಮಾಧಿಯ ಬಳಿ ಹೋಗಿ ನಮ್ಮ ನಮನ ಸಲ್ಲಿಸುವಂಥ ಕಾರ್ಯಕ್ರಮ ನಮಗಿದೇ ಬಹಳ ಮುಖ್ಯ ಅಂತೇಳಿ ಭಾವಿಸಿ ನಾವು ಪ್ರತಿ ವರ್ಷ ಎಲ್ಲೇ ಇದ್ದರೂ ಏನೇ ಇದ್ರೂ ಎಷ್ಟೇ ಕಷ್ಟ ಇದ್ದರೂ ಕೂಡ ನಾವು ನಮ್ಮ ಸಂಘಟನೆ ಕಾರ್ಯಕರ್ತಗಳನ್ನ ಜೊತೆಗೂಡಿ ಈಗಾಗಲೇ ಮೊನ್ನೆ ನಾವು ಅಕ್ಟೋಬರು ಹನ್ನೆರಡನೇ ತಾರೀಕು, ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂವಾಗಿ ಹುಟ್ಟಿದ್ದೇನೆ, ಆದರೆ ಹಿಂದೂ ಧರ್ಮದಲ್ಲಿರ್ತಕ್ಕಂತಹ ಧೋರಣೆಯನ್ನು ಖಂಡಿಸಿ, ಅದರಲ್ಲಿರೋಂಥ ತಾರತಮ್ಯಗಳನ್ನ ಖಂಡಿಸಿ ಅವರು ಕೊನೆಯದಾಗಿ ಎಲ್ಲ ಧರ್ಮಗಳ ಅಧ್ಯಯನ ಮಾಡಿ ಅಂತಿಮವಾಗಿ ಅವರು ನಮ್ಮ ಮೂಲ ಧರ್ಮವಾದಂಥ ಬೌದ್ಧ ಧರ್ಮಕ್ಕೆ ದೀಕ್ಷೆ ತಗೊಳ್ತಾರೆ. ಆ ದಿನ ಮತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲೇ ಇದ್ರೂ ಕೂಡ ಜನವರಿ ಒಂದನೇ ತಾರೀಕು ಭೀಮಾ ಕೊರೆಗೆ ಬರ್ತಾಯಿದ್ರು. ಅದು ಕೂಡ ನಮಗೆ ಒಂಥರ ಪ್ರೇರಣೆ. ಯಾಕಂದರೆ ಅಲ್ಲಿ ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಒಂದು ವಿಚಾರ ಇಟ್ಕೊಂಡೆ ಅವರು ಕೂಡ, ಓ ಹಿಂದೆ ನಾನೇ ಎಲ್ಲ ಹೋರಾಟ ಮಾಡೋದು, ನನ್ನ ಹಿಂದೆಯೇ ನಮ್ಮ ಜನಾಂಗ ಹೋರಾಟ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಬಲಿದಾನಗಳಾಗಿದೆ ಅಂತೇಳಿ ಪ ಅವರು ಕೂಡ ಮನಗಂಡು ಆ ಒಂದು ಒಂದು ಇದಕ್ಕೋಸ್ಕರಾಗಿ ನಮಗೆ ಈ ಒಂದು ಮೂರು ಏನು ಭೀಮಾ ಕೊರೆಂಗ್ ಆಗ್ಬೋದು, ಚೈತ್ಯಭೂಮಿ ಆಗ್ಬೋದು, ದೀಕ್ಷಾಭೂಮಿ, ಈ ಪ್ರತಿ ವರ್ಷ ನಾವು ನಾವು ಎಲ್ಲೇ ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ದೇ ಆ ಅಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ನಮನಗಳನ್ನು ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಇನ್ನು ನಾವು ಜೀವಿತ ಇರುವವರೆಗೂ ಕೂಡ ಈ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ಭಾವಿಸಿ, ಮತ್ತು ಇವತ್ತು ಏನು ನಮ್ಮ ಈ ಭಾಗದಲ್ಲಿ ಶಿರೀಶ್ ಅವರು ಕಾರ್ಯಕ್ರಮನ ಆಯೋಜನೆ ಮಾಡಿದರು, ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೂ ನಿಮಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. ನನ್ನ ಹೆಸರು ಬೆಳ್ತೂರು ವೆಂಕಟೇಶ್ ಅಂತೇಳಿ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷರು.
ಭೀಮ್ ಎಲ್ಲರಿಗೂ. ಇವತ್ತಿನ ಕಾರ್ಯಕ್ರಮದ ಅಂಗವಾಗಿ ತಾಲೂಕು ಅಧ್ಯಕ್ಷರಾದಂಥ ಶಿರೀಷಾ ಮೇಡಮ್ ಅವರು ಆಯೋಜಿಸಿರುವ ಕಾರ್ಯಕ್ರಮಕ್ಕೆ ನಾನು, ನಟರಾಜು ಮತ್ತು ಎಲ್ಲ ಸಂಘಟನೆ ಹೋರಾಟಗಾರರು ಮತ್ತು ಕಾರ್ಯಕರ್ತರು ಎಲ್ಲ ಬಂದಿದ್ದೀವಿ.
ರಾಜ್ಯಾಧ್ಯಕ್ಷರು ರಾಜ್ಯಾಧ್ಯಕ್ಷ ವೆಂಕಟೇಶ್.
ರಾಜ್ಯಾಧ್ಯಕ್ಷರಾದಂಥ ವೆಂಕಟೇಶಣ್ಣವರು, ಬೆಳ್ತೂರು ವೆಂಕಟೇಶಣ್ಣವರು ಬಂದಿದ್ದಾರೆ ಹಾಗೂ ನಮ್ಮ ನಾಗರಾಜಣ್ಣವರು ಅವರು ಆಗಮಿಸಿದ್ದಾರೆ. ಇವತ್ತಿನ ಕಾರಣ ಏನಪ್ಪ ಅಂದರೆ, ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಬೇಕಾದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ ಕೊಟ್ಟಂಥ ಭಿಕ್ಷೆಯಲ್ಲಿ ನಾನು ಇವತ್ತು ಮೆಂಬರ್ ಆಗಿದ್ದೀನಿ ಹಾಗೂ ಅಧ್ಯಕ್ಷರಾಗಿದ್ದೀನಿ. ಅದರಂತೆ ನಮ್ಮ ಎರಡನೇದಾಗಿ ನಮ್ಮ ಗುರುಗಳಾದಂಥ ಜಿಗಣಿ ಸಾಹೇಬ್ರವರ ಮಾರ್ಗದರ್ಶನದಲ್ಲಿ ನಾವು ಸಂಘಟನೆಯಲ್ಲಿ ಹೋರಾಟ ಮಾಡಿದ್ವಿ. ರಾತ್ರಿ ಹಗಲು ಪಾಂಪ್ಲೆಟ್ಗಳು ಹಚ್ಚಿ ಸಭೆಯನ್ನು ಮಾಡಬೇಕಾದ್ರೆ ವೆಂಕಟೇಶ್ ಅಣ್ಣವರು, ನಮ್ಮ ನಟರಾಜು ಹಾಗೂ ನಾವು ರಾತ್ರಿ ಹಗಲು ಬೆಳಿಗ್ಗೆವರೆಗೂ ಪಾಂಪ್ಲೆಟ್ಗಳು ಹಚ್ಚಿ ಒಂದು ಸಭೆಯನ್ನು ಆಯೋಜಿಸಬೇಕಾದ್ರೆ ಬೆಳಿಗ್ಗೆ ನಾವು ತಡವಾಗಿ ಹೋಗ್ಬೇಕಾಗುತ್ತೆ. ಕಾರಣ ಏನಪ್ಪ ಅಂದರೆ, ರಾತ್ರಿ ಎಲ್ಲ ಪಾಂಪ್ಲೆಟ್ ಹಚ್ಚಿ ಬೆಳಿಗ್ಗೆ ಹೋಗ್ಬೇಕಾದ್ರೆ ಎಲ್ಲರೂ ಆಗಮಿಸಿರೋರು ಸಭೆಯಲ್ಲಿ, ನಾವು ಒಂದು ಸ್ವಲ್ಪ ತಡವಾಗಿ ಹೋಗ್ತಾಯಿದ್ರಿ. ಮತ್ತು ಎರಡು ಸಾವಿರದ ಹದಿಮೂರರಿಂದ ನಮ್ಮ ಜಿಗಣಿ ಸಾಹೇಬರ ನೇತೃತ್ವದಲ್ಲಿ ನಾವು ರಾತ್ರಿ ಹಗಲು ಸಂಘಟನೆ ದುಡಿದಿದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಂಶದ ಕುಡಿಯನ್ನು ಪತ್ತೆ ಮಾಡಲಿಕ್ಕೆ ಕಾರಣ ಆದಂಥ ನಮ್ಮ ಜಿಗಣಿ ಸಾಹೇಬರವರು, ಅವರು ಎಲ್ಲಿದ್ದಾರೆ, ಯಾವ ಏರಿಯಾದಲ್ಲಿದ್ದಾರೆ ಪತ್ತೆ ಮಾಡಿ ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊಮ್ಮಗನಾದಂಥ ಆನಂದರಾಜ್ ಅಂಬೇಡ್ಕರ್ ಅವರನ್ನು ನಮ್ಮ ಹೊಸಕೋಟೆ ಭಾಗದಲ್ಲಿ ಆಗ ಬೆಂಗಳೂರು ಭಾಗದಲ್ಲಿ ಇಡೀ ನಮ್ಮ ಕರ್ನಾಟಕದಲ್ಲಿ ಮೂಲೆ ಮೂಲೆಗೂ ಸುತ್ತಾಡಿ ಒಂದು ಎಲೆಕ್ಷನ್ ಅಧ್ಯಕ್ಷರಾಗಬೇಕು, ರಾಜಕೀಯದಲ್ಲಿ ಬರಬೇಕು, ನಮ್ಮ ಎಲ್ಲಿ ನಮ್ಮ ಅಸ್ಪೃಶ್ಯರು ಮತ್ತು ನಮ್ಮ ಜನಾಂಗದವರು ಎಲ್ಲಿದ್ದಾರೆ ಅವರಿಗೆ ಒಂದು ಮಾರ್ಗದರ್ಶನ ಕೊಡಬೇಕು, ಎಲೆಕ್ಷನ್ ಕನ್ಸೆಪ್ಟ್ ಮಾಡಿ ಅವರು ಒಂದು ರಾಜಕೀಯದಲ್ಲಿ ಬರಬೇಕಂತೇಳಿ ಬಂದಂಥ ನಮ್ಮ ಆನಂದರಾಜ್ ಸಾಹೇಬರ ಒಂದು ಬಿ ಫಾರಮ್ನಲ್ಲಿ ನಮ್ಮ ಜಿಗಣಿ ಸಾಹೇಬರು ನಾವೆಲ್ಲ ಮೂಲೆ ಮೂಲೆಗೂ ಹೋಗಿದ್ದೀವಿ. ಶ್ರೀನಿವಾಸಪುರ ಆಗ್ಬೋದು, ಕೋಲಾರ ಆಗ್ಬೋದು, ಮತ್ತು ಬೆಳ್ತೂರು ಆಗ್ಬೋದು, ಮತ್ತು ದಿನ್ನೂರು ಆಗ್ಬೋದು, ಬೆಂಗಳೂರು ಎಲ್ಲ ಕಡೆ ಮೂಲೆ ಮೂಲೆಗೆ ಹೋಗಿ ಪ್ರಚಾರ ಮಾಡಿದ್ದೀವಿ. ಆ ಪ ಪ್ರಚಾರದಂತೆ ನಮ್ಮಲ್ಲಿ ಒಂದು ಬಿ ಫಾರಮ್ ಹಾಕಿ ಆವತ್ತಿನ ದಿನ ಎಲೆಕ್ಷನ್ ನಿಂತ್ಕೊಂಡ್ರು, ದುಡ್ಡೈತೋ ಇಲ್ಲೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಸೆಯನ್ನು ನೆರವೇರಿಸಲು ನಮ್ಮ ಎಲ್ಲ ಎಲೆಕ್ಷನ್ ನಿಂತ್ಕೊಂಡ್ರು. ಆದರೆ ನಾನು ಈ ಗಮನಕ್ಕೆ, ನಮ್ಮ ಸಾಹೇಬರ ಗಮನಕ್ಕೆ ತರದೆ ನಾನು ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿದ್ದೀನಿ ಅಂದರೆ ನಮ್ಮ ಜಿಗಣಿ ಸಾಹೇಬ್ರವರ ಒಂದು ಆಶೀರ್ವಾದ. ಎರಡನೇದಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆ, ಆ ಭಿಕ್ಷೆಯಲ್ಲಿ ನಾನು ಇವತ್ತು ಬದುಕಿ ಬಾಳ್ತಾ ಇದ್ದೀನಿ. ಅವರಂಥ ಈ ಬಟ್ಟೆ ಹಾಕಿದ್ದೀನಿ ಅಂದರೆ ಅವರು ಕೊಟ್ಟಂಥ ಭಿಕ್ಷೆ. ನಾನು ಒಂದು ಹತ್ತಾರು ಜನಕ್ಕೆ ಸಹಾಯ ಮಾಡ್ತೀನಿ. ನಮ್ಮ ಸಂಘಟನೆಯವರು ಎಲ್ಲೇ ಕಷ್ಟದಲ್ಲಿದ್ದರೂ ನಾನು ರಾತ್ರಿ ಹಗಲು ಹೋಗ್ತೀನಿ, ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ. ನನ್ನ ಹೆಸರು ಅಟ್ಟೂರು ರಮೇಶ್ ಅಂತ. ನಾವು ಸಂಘಟನೆಗಳ ಹಲವಾರು ಸಂಘಟನೆಗಳಲ್ಲಿ first K G S K G S ಅಲ್ಲಿದ್ವಿ. ಅದರಂತೆ ನನಗೆ ಪ್ರಚಾರ ಮಾಡಿದ್ದು ಯಾರಪ್ಪ ಅಂದರೆ ಪಿ ನಟರಾಜು, ಆಗ ಕುಟ್ಟಿ ಅನ್ನೋರು ನನ್ನ ಸಂಘಟನೆಗೆ ಕರ್ಕೊಂಡೋಗಿ ಕೆ ಜಿ ಎಸ್ ಮರಿಯಪ್ಪನವ್ರ ಸಂಘದಲ್ಲಿದ್ವಿ. ಅದರ ನಂತರ ನಮ್ಮ ಜಿಗಣಿ ಸಾಹೇಬ್ರವರು ಹೊಸದಾಗಿ ಒಂದು ಸಂಘಟನೆ ಮಾಡ್ಬೇಕಂತ ಕೇಳಿದಾಗ ವೈಟ್ ಫೀಲ್ಡ್ ಅಂತ ಒಂದು ಪಾರ್ಕಲ್ಲಿ ಕುತ್ಕೊಂಡು ಒಂದು ನಾಲ್ಕೇ ಜನ, ಬೆಳ್ತೂರು ವೆಂಕಟೇಶಣ್ಣವರು ಹಾಗೂ ನಟರಾಜು ಹಾಗೂ ಕುಟ್ಟಿ, ನಾನು ಮತ್ತು ದಿನ್ನೂರು ಅರವಿಂದ್ ಅವರು ಮಾತನಾಡಿ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡ್ತೀವಿ. ಎರಡು ಸಾವಿರದ ಹದಿಮೂರರಿಂದ ಸ್ಟಾರ್ಟ್ ಆಗುತ್ತೆ, ಇದುವರೆಗೂ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಪ್ರತಿ ವರ್ಷವೂ ಬೆಂಗಳೂರು ಎಲ್ಲಿ ಮೂಲೆ ಮೂಲೆ ಇದೆ ಅಂಬೇಡ್ಕರ್ ಸ್ಟ್ಯಾಚುಗಳನ್ನು ತೊಳೆದು ಕ್ಲೀನ್ ಮಾಡಿ ಒಂದು ಕ್ಯಾಂಡಲನ್ನು ಹಚ್ಚಿ ನಾವು ಈ ಡಿಸೆಂಬರ್ ಆರನೇ ತಾರೀಕು ಮುಂಬೈ ಯಾತ್ರೆಯನ್ನು ಚಲೋ ಅಂತ ನಮ್ಮ ಜಿಗಣಿ ಸಾಯಂಕರ್ ಸಾಹೇಬ್ರವರ ನೇತೃತ್ವದಲ್ಲಿ ವಿಧಾನಸೌಧಕ್ಕೆ ಹೋಗಿ ಅಲ್ಲಿಂದ ಒಂದು ಸಭೆ ಕಾರ್ಯಕ್ರಮ ಮಾಡಿ ಅಲ್ಲಿಂದ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಒಂದು ರೈಲು ಮಾರ್ಗದಲ್ಲಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದರ್ಶನವನ್ನು ಮಾಡಿ ಮತ್ತೆ ವಾಪಸ್ ಬರ್ತಾ ಇದ್ವಿ. ಇಲ್ಲಿಗೆ ನನ್ನ ಮಾತನ್ನು ಮುಗಿಸಿ ಮುಕ್ತಾಯ ಮಾಡ್ತಾ ಇದ್ದೀನಿ.
ನಾವು ಇವತ್ತು ಹೊಸಕೋಟೆಯಲ್ಲಿ ಹೊಸಕೋಟೆಯಲ್ಲಿ ಪ್ರ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮೂಲಕ ನಾವು ಇಲ್ಲಿ ಮಾಡಿದ್ದೀವಿ. ಎಲ್ಲ ಶಿರೀಶ್ ಅವರು ಇದಕ್ಕೆ ಅನ್ನ ಅನುವು ಮಾಡಿಕೊಟ್ಟಿದ್ರು. ಅವ್ರ ಮೂಲಕ ನಾವೆಲ್ಲ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮ ಬೆಳ್ತೂರು ವೆಂಕಟೇಶ್ ಅವ್ರು ಬಂದಿದ್ದಾರೆ. ನಮ್ಮ ರಿಪಬ್ಲಿಕನ್ ಸೇನಾ ಸಂಘಟನೆ ಅಧ್ಯಕ್ಷರಾಗಿ ಅವರಿದ್ದಾರೆ. ಅವ್ರ ಮೂಲಕ ನಾವು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀವಿ. ಇವು ಇವತ್ತು ನಾವು ಈ ಸ್ಟ ಮಟ್ಟಕ್ಕೆ ಬರಬೇಕಂದ್ರೆ ಅಂಬೇಡ್ಕರ್ ಅವರು ನಮಗೆ ಕೊಟ್ಟ ಕೊಡುಗೆ. ಯಾಕೆಂದರೆ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಿದ್ದಾರೆ. ಆ ಮೂಲಕ ನಾವು ಎಲ್ಲ ಬಡ ಜನಾಂಗಕ್ಕೆ ಅವರು ನ್ಯಾಯವನ್ನು ಕೊಡಿಸಿದ್ದಾರೆ, ಎಲ್ಲ ಜಾತಿಯ ಜನಾಂಗಕ್ಕೂ ನ್ಯಾಯವನ್ನು ಕೊಡಿಸಿದ್ದಾರೆ. ಅದರಿಂದ ನಮಗೆ ಸಂವಿಧಾನವನ್ನು ಬರೆದು ಕೊಟ್ಟಿರೋದ್ರಿಂದ ನಾವು ಇವತ್ತಿನ ಮಟ್ಟಿಗೆ ಇವತ್ತಿನ ಮಟ್ಟಿಗೆ ಈ ಹೆಣ್ಮಕ್ಳಾಗಿ ಇಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸಿ ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದೆ ನಾವು ಇದೇ ಥರ ಎಲ್ಲ ಹೆಣ್ಮಕ್ಳು ಸೇರಿಸ್ಕೊಂಡು ನಾವು ಇದೇ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್ ಬಂಧುಗಳೇ, ಏನು ಈ ದಿನ ನಮ್ಮ ವೆಂಕಟೇಶ್ ಅಣ್ಣ ಸತತ ನಾಲ್ಕನೇ ದಿನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಎಲ್ಲೆಲ್ಲಿದೆ ನಮ್ಮ ಪ್ರತಿಮೆಗಳಿಗೆ ಪೂಜೆ ಸ್ವಚ್ಛ ಮಾಡಿ ಹೂವಾರ ಹಾಕಿ ಸಾಯ ಸಾಯಂಕಾಲ ಆದರೆ ಕ್ಯಾಂಡ್ಲು ಹಚ್ಚೋ ಮುಖಾಂತರ ಪ್ರಾರಂಭ ಮಾಡಿದ್ದಾರೆ. ನಮ್ಮ ವೆಂಕಟೇಶಣ್ಣ, ಬೆಳ್ತೂರು ವೆಂಕಟೇಶಣ್ಣ ಯಾವುದೇ ಕಾರ್ಯಕ್ರಮ ಮಾಡಲಿ ಸತತ ಆ, ನಮ್ಮ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಅವ್ರ ಬೆಂಬ ಬೆಂಬಲಾಗಿ ಅವ್ರು ಏನು ಹೇಳ್ತಾರೋ ಅದನ್ನು ಪಾಲನೆ ಮಾಡ್ತೀವಿ ನಾವು. ಮತ್ತು ತುಂಬ ಹೋರಾಟಗಳು ಮಾಡಿದ್ದಾರೆ ನಮ್ಮ ವೆಂಕಟೇಶಣ್ಣವರು. ತುಂಬ ಜನರಿಗೆ ಸೈಟ್ಗಳು ಕೊಡಿಸಿದ್ದಾರೆ, ಮನೆಗಳು ಮಾಡಿಸ್ಕೊಟ್ಟಿದ್ದಾರೆ, ಮೂಲಭೂತ ಸೌಕರ್ಯಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಒಂದು ಹದಿನೈದು ದಿವಸದಿಂದ ತುಂಬ ಫ್ರೀಡಮ್ ಪಾರ್ಕಲ್ಲಿ ತುಂಬ ಎರಡು ಸಾವಿರ ಜನ ಕೂಡ್ಕೊಂಡು ಹೋರಾಟ ಮಾಡಿದ್ದಾರೆ. ತುಂಬ ನಮ್ಮ ವೆಂಕಟೇಶಣ್ಣ ನಮ್ಮ ಮ- ಮದೇಪುರ ಭಾಗದಲ್ಲಿ ನಮಗೆ ಒಂದು ಆನೆ ಬಲ ಇದ್ದ ಆನೆ ಬಲ ಇದ್ದಂತೆ ನಮಗೆ. ಅವ್ರು ಯಾವುದೇ ಹೋರಾಟಗಳಲ್ಲಿ ನನ್ನ ಭಾಗ ಅಂತೂ ನಾ ಅವರು ಯಾವುದೇ ಕಾರ್ಯಕ್ರಮ ತಿಳಿಸಿ ವಿಷಯ ತಿಳಿಸ ಸಾಕು, ನಾವು ಸತತ ಅವ್ರಿಗೆ ಕಾರ್ಯಕ್ರಮಗಳಿಗೆ ಬ- ಬರ್ತೀರಿ. ಜೈ ಭೀಮ್ ಬಂಧುಗಳೇ, ನನ್ನ ಹೆಸರು ಮಂಜುನಾಥ್, ಮದೇಪುರ ಅಧ್ಯಕ್ಷರು, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ.
ಎಲ್ಲರಿಗೂ ಜೈ ಭೀಮ್. ನನ್ನ ಹೆಸರು ಶಿರೀಷಾ ಅಂತ, ಹೊಸಕೋಟೆನಲ್ಲಿ ಮಹಿಳಾ ಅಧ್ಯಕ್ಷರು. ಕಾರ್ಯಕ್ರಮಕ್ಕೆ ಬಂದಿರೋದಂತ ಎಲ್ಲರಿಗೂ ಧನ್ಯವಾದಗಳು. ಜೈ ಭೀಮ್.
ಚೆನ್ನಾಗಿ ಓದ್ತಾ ಇದೆಯಾ? ಹಾಂ, ಒಳ್ಳೆ ಮಾರ್ಕ್ಸ್ ಬರ್ಬೇಕು. ಅಲ್ಲ, ನಿಮ್ಮ ಅಪ್ಪನ ಹಾಂ ಹಂಗೆ. ಅಲ್ಲಿ ಹೂವು ಐತೆ ನೋಡು ಅಲ್ಲಿ. ಹಾಂ ಹಾಂ ಹಾಂ, ಆ ಕಡೆ ಭುಜದ ಮೇಲೆ ಹಾಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್, ಪೋಷಿತರ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಜೈ ಬಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಭಾರತ ರತ್ನ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.